Start.
ಎಲ್ರಿಗೂ welcome to new video. ಈ ವಿಡಿಯೋದಲ್ಲಿ ನಾವು ಫೈನಲಿ ನಮ್ಮ royal challengers bengaluru retention ಬಗ್ಗೆ ಮಾತಾಡೋಣ. ಇವ್ರು ಬೇಸಿಕಲಿ ನೋಡೋದಾದ್ರೆ ಮೂರು ರಿಟೆನ್ಷನ್ ಮಾಡಿದ್ದಾರೆ. ಅಫ್ಕೋರ್ಸ್ ಇವ್ರು ಲಾಸ್ಟ್ ಸೀಸನ್ ಇಂದ ಒಂದು ಮೇಜರ್ ಚೇಂಜ್ ಬೇಕಿತ್ತು ಇವ್ರ ಟೀಮ್ಗೆ. ಯಾಕಂದ್ರೆ ಲಾಸ್ಟ್ ಸೀಸನ್ ಫಸ್ಟ್ ಹಾಫ್ ಅಂತೂ ತುಂಬಾನೇ ಸ್ಟ್ರಗಲ್ ಮಾಡಿದ್ದಾರೆ. ಎಸ್ಪೆಷಲಿ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾನೇ ಅಂದ್ರೆ ತುಂಬಾನೇ ಸ್ಟ್ರಗಲ್ ಮಾಡಿದ್ದಾರೆ. ಅದಂತೂ <clears throat> ಪ್ರತಿ ಸೀಸನ್ ಕತೆ ಆರ್ ಸಿ ಬಿದು. ನೀವು ನೋಡೇ ಇರ್ತೀರಾ, ಟೂ ತೌಸಂಡ್ ಯಾವಾಗ ಕೂಡ ಬೌಲಿಂಗ್ ಲೈನ್ ಅಪ್ ಅಂತೂ ಸ್ಟ್ರಾಂಗ್ ಇರ್ಲಿಲ್ಲ ನಮ್ಗೆ. ಸೊ ಒಂದು ಹ್ಯೂಜ್ ರಿಫಾರ್ಮೇಶನ್ ಬೇಕಿತ್ತು. ಸೊ ಅದ್ರ ತಕ್ಕನೆ ಇವ್ರು ಕೇವಲ ಮೂರ್ ಜನ ಪ್ಲೇಯರ್ಸ್ ನ ರಿಟರ್ನ್ ಮಾಡಿದ್ದಾರೆ. ಅದ್ರಲ್ಲಿ ಇಬ್ರು ಬ್ಯಾಟ್ಸ್ಮನ್ ಹಾಗೂ ಒಬ್ಬ ಫಾಸ್ಟ್ ಬೌಲರ್ ಕಾಣ್ತಾ ಇದ್ದಾರೆ. ಒಂದು ಫಸ್ಟ್ ಗೆ ನೋಡೋದಾದ್ರೆ ನಮ್ಮ ವಿಟ virat kohli ಅವರು ರಿಟರ್ನ್ ಮಾಡಿದ್ದಾರೆ for twenty one crores. So ಇನ್ನು ಕೂಡ ಲಾಯಲ್ ಆಗಿದ್ದಾರೆ. ಏಯ್ಟೀನ್ತ್ ಇಯರ್ ಆರ್ ಸಿ ಬಿಗೆ ಇವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇವರ ಲಾಯಲ್ಟಿಗೆ ನಾವು ಮೆಚ್ಚಲೇಬೇಕು. ಇವರು well deserved twenty one crores ನ ಇವರು ಪಡಿತಾ ಇದ್ದಾರೆ. ಅಂಡ್ ಸೆಕೆಂಡ್ ರಿಟೆನ್ಷನ್ ಆಗಿ ರಜತ್ ಪಟಿದಾರ್ ಅವರು ಇದ್ದಾರೆ. ಇವ್ರು ಕೂಡ ಒಂದ್ ಒಳ್ಳೆ ರಿಟೆನ್ಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಆರ್ ಸಿ ಬಿ ನೀವು ಸ್ಟಾಟ್ಸ್ ನೋಡಿದಾರೆ, ಆ ಫಸ್ಟ್ ಗೆ ಹೈಯೆಸ್ಟ್ ರನ್ ಸ್ಕೋರರ್ ಬಂದ್ರೆ virat kohli, ನೆಕ್ಸ್ಟ್ ದೇವದತ್ ಪಡಿಕಲ್ ಇದ್ದಾರೆ. ಥರ್ಡ್ ಪೊಸಿಷನ್ ನೋಡೋದಾದ್ರೆ ಇರುದೇ ರಾಹುಲ್ ದ್ರಾವಿಡ್. ಸೊ ಆ ತರ ಒಬ್ಬ ಟಾಪ್ ಇಂಡಿಯನ್ ಬ್ಯಾಟರ್ ಇವರು ಮಿಸ್ ಹೊಡಿತಾ ಇದ್ದಾರೆ ಓವರ್ the years. ಇವ್ರು ನೋಡಿದ್ರೆ ಪ್ರತಿ ಸೀಸನ್ ನೋಡಿದ್ರು ಕೂಡ ಫಾರಿನ್ ಸ್ಟಾರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಅದು ಕೂಡ ಸಣ್ಣ ಪುಟ್ಟ ಅಮೌಂಟ್ ಅಲ್ಲ, ಹ್ಯೂಜ್ ಹ್ಯೂಜ್ ಅಮೌಂಟ್ ನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಫಾರಿನರ್ಸ್ ಹಿಂದೆನೆ ಹೋಗಿ ಹೋಗಿನೇ ಇವ್ರದ್ದು ಟ್ರೆಂಡ್ ಆಗ್ಬಿಟ್ಟಿದೆ. ಸೊ ಆ ಟ್ರೆಂಡ್ ಈಗಾದ್ರೂ ಸ್ವಲ್ಪ ನಿಲ್ಸಿದ್ರೆ ಕಪ್ ವಿನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಈ ಸಲ ಏನ್ ಮಾಡ್ತಾರೆ ನೋಡ್ಬೇಕು. ಸೊ ಫೈನಲಿ ನಮ್ಗೆ ಆ ಕೆಪಬಿಲಿಟಿ ಇರುವಂತ ಬ್ಯಾಟ್ಸ್ಮನ್, ಇಂಡಿಯನ್ ಬ್ಯಾಟ್ಸ್ಮನ್ ಒಬ್ರು ಸಿಕ್ಕಿದ್ದಾರೆ. ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದಾರೆ Rajat Patidar for eleven crores. ಇನ್ನು ಥರ್ಡ್ ರಿಟೆನ್ಷನ್ ಆಗಿ ಯಶ್ ದಯಾಳ್ ಅವರು ಫಾರ್ ಫೈವ್ ಕ್ರೋರ್ಸ್ ಆಗಿ ಕೊಟ್ಟು ರಿಟರ್ನ್ ಮಾಡಿದ್ದಾರೆ. ಇವ್ರು ಕೂಡ ಒಂದೊಳ್ಳೆ ಡೀಸೆಂಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಲಾಸ್ಟ್ ಸೀಸನ್ ಆರ್ ಸಿ ಬಿಲಿ. ಬಟ್ ಎಕನಾಮಿ ಸ್ವಲ್ಪ ಹೈ ಇದೆ, ನೈನ್ ಇದೆ ಸಮಥಿಂಗ್ ಇವರ ಎಕನಾಮಿ. ಬಟ್ ಒಂದೊಂದ್ಸಲ ಕ್ಲಚ್ ಮೂಮೆಂಟ್ಸ್ ಅಲ್ಲಿ ವಿಕೆಟ್ ತೆಗೆದು ಕೊಡ್ತಾರೆ, ಗೇಮ್ ಚೇಂಜ್ ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಬಟ್ ಇಲ್ಲಿ ನಾವು ಸರ್ಪ್ರೈಸಿಂಗ್ ನೇಮ್ಸ್ ನೋಡೋದಾದ್ರೆ Siraj ಅವರಿಲ್ಲ, Maxwell ಅವರಿಲ್ಲ, ಫ್ಯಾಫ್ ಡುಪ್ಲೆಸಿ ಅವರಿಲ್ಲ, ಗ್ರೀನ್ ಅವ್ರು ಕಾಣ್ತಿಲ್ಲ. ಸೊ ಗ್ರೀನ್ ಅವ್ರು ಆಬ್ವಿಯಸ್ಲಿ ಈ ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿಲ್ಲ, ರೂಲ್ಡ್ ಔಟ್ ಆಗಿದ್ದಾರೆ. ಬಟ್ ಇಲ್ಲಿ Siraj ಅವರ ನೇಮ್ ಅಂತೂ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ. ಇವನ್ ಫ್ಯಾನ್ಸ್ ಕೂಡ ಒಂದು ಗೊಂದಲ ಆಗ್ಬಿಟ್ಟಿದೆ. So why do you think they left out Mohammed Siraj?
Akash.
Okay, so over all ಈ ಸತಿ ಆರ್ ಸಿ ಬಿ ರಿಟೆನ್ಷನ್ ನೋಡ್ಬೇಕಂತ ಹೇಳಿದ್ರೆ ತ್ರೀ ಇಂಡಿಯನ್ ಕೋರ್ ನ ರಿಟೈನ್ ಮಾಡಿದ್ದಾರೆ. I think ಅದು ಒಂದು ಒಳ್ಳೆ ರಿಟೆನ್ಷನ್ ಆಗಿದೆ. virat kohli virat kohli ಬಗ್ಗೆ ಹೇಳ್ಬೇಕಂತಿಲ್ಲ, ಎಲ್ಲರಿಗೂ ಗೊತ್ತಿದೆ ಹೆಂಗ್ ಪರ್ಫಾರ್ಮ್ ಮಾಡಿದ್ದಾರೆ ಫ್ರಾಂಚೈಸಿಗೆ, ಏಯ್ಟೀನ್ ಸೀಸನ್ಸ್ ಇಂದ ಇದ್ದಾರೆ. ಸೆಕೆಂಡ್ ರಿಟೆನ್ಷನ್ ಬಂದು ರಜತ್ ಪಾಟಿದಾರ್. I think ರಜತ್ ನ ಒಂದು ರಿಟೈನ್ ಮಾಡಿದ ಒಂದು main player is is very good playing spin. And previous season ನೋಡಿರ್ತೀರಾ, ಅದ್ರ ಮುಂಚೆ ಸೀಸನ್ ನೋಡಿರ್ತೀರಾ ಹೆಂಗ್ ಆಡಿದಾರೆ ಅಂತ. ಮತ್ತೆ ಥರ್ಡ್ ಒನ್ ರಿಟೆನ್ಷನ್ ಬಂದ್ರು ಯಶ್ ದಯಾಲ್. ಯಶ್ ದಯಾಲ್ ರಿಟೈನ್ ಮಾಡಿದ ಒಂದು ಮೇನ್ ರೀಸನ್ is consistent ಆಗಿ ಪರ್ಫಾರ್ಮ್ ಮಾಡಿದ್ರು ಪ್ರೀವಿಯಸ್ ಸೀಸನ್. ಅದು ಪ್ಲಸ್ ಅವರೊಂದು ಅನ್ಕ್ಯಾಪ್ ಇನ್ನು ಡೆಬ್ಯೂ ಮಾಡಿಲ್ಲ ಇಂಡಿಯಾಕ್ಕೋಸ್ಕರ. ಸೊ ಅನ್ಕ್ಯಾಪ್ ಕ್ಯಾಟಗರಿ ರಿಟೈನ್ ಮಾಡಿದ್ದಾರೆ. ಸೊ ಓವರ್ ಆಲ್ ಒಂದು ಗುಡ್ ರಿಟೆನ್ಷನ್. ಇನ್ನೊಂದ್ ಕಡೆ ಯಾಕೆ ಶ್ರೇಯಸ್ ಅವ್ರು ಕ್ವಶನ್ ಮಾಡಿದ್ರು ಯಾಕೆ Siraj ನ ರಿಟೈನ್ ಮಾಡಿಲ್ಲ ಅಂತ. As usual R C B director M O Babat ಅವ್ರು ಹೇಳಿದಾಗೆ ಇದೊಂದು ತುಂಬಾ ಡಿಫಿಕಲ್ಟ್ ಸ್ಟೇಜ್ ಅಲ್ಲಿ ಇದ್ವಿ, Siraj ನ ರಿಲೀಸ್ ಮಾಡೋದು ರಿಟೈನ್ ಮಾಡಕ್ ಆಗಿಲ್ಲ. The only reason was because of the budget. ಅವರಿಗೆ ಮೆಗಾ ಆಕ್ಷನ್ಗೆ ತುಂಬಾ ಒಂದು ಒಳ್ಳೆ ಅಮೌಂಟ್ ಆಫ್ ಫೋರ್ಸ್ ಇಟ್ಕೊಂಡು ಆಕ್ಷನ್ಗೆ ಹೋಗ್ಬೇಕಂತ ಇದ್ರು. ಮೇ ಬಿ Siraj ನ ಅವ್ರು ಕಮ್ಮಿಗೆ ತಗೊಳ್ಳುವ ಚಾನ್ಸಸ್ ಇದೆ ಅನ್ಸುತ್ತೆ, ಅದಕ್ಕೋಸ್ಕರ ಅವ್ರು ರಿಟೈನ್ ಮಾಡಿದ್ರು, ರಿಲೀಸ್ ಮಾಡಿದ್ರು ಅನ್ಸುತ್ತೆ. ಸೊ ಇನ್ನೊಂದ್ ಕಡೆ ನೋಡ್ಬೇಕಂತ ಹೇಳಿದ್ರೆ ಆಸ್ ಯೂಶುವಲ್ ಹೇಳಿದ್ರು previous last three four years ಇಂದ ಅವ್ರು ಬರೀ ಫಾರಿನ್ ಮೇಲೆ ಜಾಸ್ತಿ ಹಣ ಸುರಿತಿದ್ದಾರೆ. ಸೊ ಈ ಆಪ್ಷನ್ ಅಲ್ಲಿ ಅದು ಆಗ್ಬಾರ್ದು. ಆ ನನ್ ಕಡೆಯಿಂದ ಸಜೆಸ್ಟ್ ಮಾಡ್ತಿದ್ದೀನಿ. ಸೊ I think ಅದು ಹೋಗುತ್ತೆ ಇಲ್ವಾ ಅಂತ ಗೊತ್ತಿಲ್ಲ. I think ಎಲ್ಲಾ ಫಾರಿನ್ ಪ್ಲೇಯರ್ಸ್ಗೆ ಟ್ರೈ ಮಾಡಿದ್ದಾರೆ, ಇನ್ the end ಅದು ಜಸ್ಟ್ ಫೇಲಿಯರ್ ಆಗಿದೆ. ಸೊ ಹೋಪ್ಫುಲಿ ಈ ಸೀಸನ್ಗೆ ಐದರ್ ಲೋಕಲ್ ಟ್ಯಾಲೆಂಟ್ಸ್ ಅವ್ರು ಹೈಯರ್ ಮಾಡ್ಬೇಕು, ಇಲ್ಲ ಅಂತ ಹೇಳಿದ್ರೆ lot of people Indian core batsmans ಇದ್ದಾರೆ, ಇಶಾನ್ ಕಿಶನ್ ಇದ್ದಾರೆ, ಪಡಿಕಲ್ ವಾಪಸ್ ತರ್ಬೋದು. So they have lot of Indian options. So ಆದಷ್ಟು ಅವರು ಇಂಡಿಯನ್ ಆಪ್ಷನ್ಸ್ ನ ಟಾರ್ಗೆಟ್ ಮಾಡಿ ಓವರ್ಸೀಸ್ ಮೇಲೆ ಚೂರು ಕಮ್ಮಿ ಇದು ಲೈಕ್ what we say balance ಹೇಳ್ತಾರಲ್ವಾ, ಆದಷ್ಟು ಇಂಡಿಯನ್ ಇಟ್ಕೊಂಡ್ರೆ ಒಳ್ಳೇದು. ಆಪ್ಷನ್ಸ್ ವೆರೈಟಿ ಆಫ್ ಆಪ್ಷನ್ಸ್ ಇರ್ಬೇಕು, ಬ್ಯಾಕಪ್ ಒಂದು ಪ್ಲೇಯರ್ಗೆ ಒಂದು ಬ್ಯಾಕಪ್ ಕೂಡ ಇರ್ಬೇಕು. I think ಈ ಸತಿ ಓವರ್ಸೀಸ್ಗೆ ಚೂರು ಪ್ಲೇಸ್ ಬಿಟ್ಟು ಇಂಡಿಯನ್ ಕೋರ್ಗೆ ಮೋರ್ ಇಂಪಾರ್ಟೆನ್ಸ್ ಕೊಡ್ಬೇಕು ಅಂತ ನಾನು ಹೇಳ್ತೇನೆ.
ಓಕೆ, ಆ Siraj ಅವರನ್ನ ಯಾಕೆ ಬಿಟ್ಟಿದ್ದಾರೆ ಅಂದ್ರೆ ಒಂದ್ ಸ್ವಲ್ಪ ಕಮ್ಮಿ ಅಮೌಂಟಿಗೆ ಸಿಗ್ಬೋದು ಅಂತ. ಯಾಕಂದ್ರೆ ಆ ಈ ಸಲ main key Indian bowlers auctions ಅಲ್ಲಿ ಆಕ್ಷನ್ ಅಲ್ಲಿ ಇದ್ದಾರೆ. ಎಸ್ ಆರ್ ಎಚ್ ಇಂದ ಭುವನೇಶ್ವರ್ ಕುಮಾರ್ ಅವರು, ನಟರಾಜನ್ ಅವರು, ಮತ್ತೆ ಚೆನ್ನೈಯಿಂದ ದೀಪಕ್ ಚಹರ್, ತುಷಾರ್ ದೇಶಪಾಂಡೆ, ಆ ಶಾರ್ದುಲ್ ಠಾಕೂರ್, ಮತ್ತೆ ರಾಜಸ್ಥಾನದಿಂದ ಪ್ರಸಿದ್ಧ ಕೃಷ್ಣ ಅವರಿದ್ದಾರೆ, ಆ ಪಂಜಾಬ್ ಇಂದ ಅರ್ಷದೀಪ್ ಸಿಂಗ್ ಅವರಿದ್ದಾರೆ, ಡೆಲ್ಲಿಯಿಂದ ಮುಖೇಶ್ ಕುಮಾರ್ ಅವರಿದ್ದಾರೆ, ಕೋಲ್ಕತ್ತಾದಿಂದ ಆ ವೈಭವ್ ಅರೋರಾ ಅವರಿದ್ದಾರೆ, ಅವೇಶ್ ಖಾನ್ ಅವರಿದ್ದಾರೆ. ಹಾಗೆ ಸುಮಾರು ಇಂಡಿಯನ್ ಏನು ಫಾಸ್ಟ್ ಬೌಲರ್ಸ್ ಇದ್ದಾರೆ. ಒಂದ್ ಅಟ್ಲೀಸ್ಟ್ ಒಂದು ಎರಡು ಕೋಟಿ ಕಮ್ಮಿಗೆ ಸಿಕ್ಕಿದ್ರೆ ಅದು ಆಕ್ಚುಲಿ ವರ್ತ್ ಆಗ್ತದೆ. ಯಾಕಂದ್ರೆ ಆ ಒಂದ್ ಎರಡು ಕೋಟಿಯಲ್ಲಿ ಒಂದು ಒಳ್ಳೆ ಪ್ಲೇಯರ್ ಪ್ಲೇಯರ್ ಮೇಲೆ ಎಕ್ಸ್ಟ್ರಾ ಬಿಡ್ ಮಾಡ್ಬೋದು. ಮತ್ತೆ ಗ್ಲೆನ್ Maxwell ಒಂದು ರಿಟರ್ನ್ ಮಾಡ್ಲಿಲ್ಲ. ಆಕ್ಚುಲಿ ನಾವು ನೋಡಿದ್ರೆ ಗ್ಲೆನ್ Maxwell ಅವರು ಟೂ ತೌಸಂಡ್ ಟ್ವೆಲ್ ಅಥವಾ ತರ್ಟೀನ್ ಇಂದ ಆಡ್ತಾ ಬಂದಿದ್ದಾರೆ. ಟೂ ತೌಸಂಡ್ ಟ್ವೆಲ್ ತರ್ಟೀನ್ ಇಂದ ಟೂ ತೌಸಂಡ್ ಟ್ವೆಂಟಿ ತನಕ ಒಂದೇ ಒಂದು ಸೀಸನ್ ಒಳ್ಳೆ ರೀತಿಯಲ್ಲಿ ಆಡಿರೋದು, ಅದು ಕೂಡ ಟೂ ತೌಸಂಡ್ ಫೋರ್ಟೀನ್ ಅಲ್ಲೇ. ಮತ್ತೆ RCB ಗೆ ಬಂದ ಮೇಲೆ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರು, ಎಕ್ಸೆಪ್ಟ್ ಲಾಸ್ಟ್ ಸೀಸನ್. ಸೊ ಅವರನ್ನು ಬಿಟ್ಟು ಬಿಟ್ಟಿದ್ದಾರೆ. ಅದು ಕೂಡ RCB ಅವರು not as a batsman, as an allrounder ಆಗಿ ಯುಟಿಲೈಸ್ ಮಾಡಿದ್ದಾರೆ. ಒಂದೊಳ್ಳೆ ಆ ಏನು ಬ್ರೇಕ್ ಥ್ರೂ ಕೂಡ ಕೊಡ್ತಿದ್ರು ಯಾರು Maxwell ಅವರು. ಬಟ್ ನನ್ಗನ್ಸೋ ಪ್ರಕಾರ rcb ಅವರು ಅವ್ರು ಎಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಇನ್ನು ಪುನಃ R T M use use ಮಾಡೋ ತರ ಕಾಣ್ತಿಲ್ಲ. I think Maxwell ಅವರ ಬದಲು ಅವರು will Jacks ಅವರ ಮೇಲೆ ಟ್ರೈ ಮಾಡ್ಬೋದು R T M. Again Will Jacks ಅವರನ್ನ ಯಾಕೆ ಡೈರೆಕ್ಟ್ ಆಗಿ ರಿಟರ್ನ್ ಮಾಡ್ಲಿಲ್ಲ ಅಂದ್ರೆ, ಇನ್ ಕೇಸ್ ಅವರನ್ನು ರಿಟರ್ನ್ ಮಾಡ್ಬೇಕಾದ್ರೆ ಒಂದು ಲೆವೆನ್ ಸಿ ಆರ್ ಅಥವಾ ಆಸ್ ಅ ಫೋರ್ತ್ ರಿಟೆನ್ಷನ್ ಆಗಿ ಮಾಡ್ಬೇಕಿದ್ರೆ ಲೆವೆನ್ ಅಥವಾ ಒಂದು ಏಯ್ಟೀನ್ ಕೊಡ್ಬೇಕಿತ್ತು. ಬಟ್ ಅವರು ಆ ಪ್ರೈಸ್ ಗಿಂತ ಕಮ್ಮಿಗೆ ಸಿಗ್ತಾರೆ. ಸೊ ಬಜೆಟ್ ಸ್ವಲ್ಪ ಜಾಸ್ತಿ ಉಳಿಸ್ಬೋದಲ್ಲ, ಅದಕ್ಕೋಸ್ಕರ ಅವ್ರನ್ನ ರಿಟರ್ನ್ ಮಾಡ್ಲಿಲ್ಲ. ಮತ್ತೆ ಅವ್ರದ್ದು ಮೈನ್ ಟಾರ್ಗೆಟ್ ಅಲ್ಲಿ kl rahul ಅವರನ್ನು ಬಿಡ್ ಮಾಡುವಂತ ಇದೆ, ಮತ್ತೆ ರಿಷಬ್ ಪಂತ್ ಅವರ ಮೇಲೆ ಟ್ರೈ ಮಾಡುವಂತ ಇದೆ. ಸ್ವಲ್ಪ ಜಾಸ್ತಿ ಪರ್ಸ್ ಇಟ್ಕೊಂಡ್ ಬಂದ್ರೆ ಒಂದು ಒಳ್ಳೆ ಸ್ಟಾರ್ ಪ್ಲೇಯರ್ನೇ ಪಿಕ್ ಮಾಡ್ಬೋದು ಆಸ್ ಅ ಕ್ಯಾಪ್ಟನ್ ಆಗಿ, as a future as a future captain ಆಗಿ ಒಂದು ಒಳ್ಳೆ ಪ್ಲೇಯರ್ಸ್ ಮೇಲೆ ಬಿಡ್ ಮಾಡುವಂತ ಒಂದು ಗೇಮ್ ಪ್ಲಾನ್ ಮಾಡಿರ್ಬೋದು. ಮತ್ತೆ Faf ಡುಪ್ಲೆಸಿಸ್ ಅವ್ರಿಗೆ ಆಲ್ರೆಡಿ ಏಜ್ ಆಗಿದೆ, ಬಟ್ ಅವ್ರು ಫಿಟ್ ಇದ್ದಾರೆ, ತ್ರೀ ತ್ರೀ ಇಯರ್ಸ್ ಆಡ್ಬೋದು. ಬಟ್ ಒಂದ್ ಬೇರೆ ಪ್ಲೇಯರ್ ಮೇಲೆ ಟ್ರೈ ಮಾಡುವ ಅಂತ ಹೇಳಿ ಅವರನ್ನು ಬಿಟ್ಟಿರ್ಬೋದು.
ಓಕೆ, ಸೊ ಇವ್ರದ್ದು ಲೈಕ್ ನೋಡೋದ್ ನೋಡ್ತಾ ಬರೋದಾದ್ರೆ ಹೆವಿ ಒಂದು ಸ್ಟಾರ್ ಸ್ಟಡೆಡ್ ಫಾರಿನರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಒಂದು ಟ್ರಯೋ ಮಾಡಕ್ ನೋಡ್ತಾರೆ. ಮುಂಚೆ Chris Gayle, Virat Kohli, A B de Villiers ಇದ್ರು, ಆಮೇಲೆ A B D Virat Maxwell ಇದ್ರು, ಅದಾದ್ಮೇಲೆ ಕೆ ಜಿ ಎಫ್ ಬಂತು ಆ like two thousand twenty two ಅಲ್ಲಿ. ಸೊ ಒಟ್ನಲ್ಲಿ ಇವರು ಇದೇ ಮಾಡ್ ಇದೇ ತರ ಮಾಡ್ತಾ ಮಾಡ್ತಾ ಎಲ್ಲೋ ಅವರು ಟೀಮ್ ವಿನ್ನಿಂಗ್ ಟೀಮ್ ಕಾಂಬಿನೇಷನ್ ಎಲ್ಲೋ ಸೈಡಿಗೆ ಇಡ್ತಾ ಇದಾರೆ ಅಂತ ಅನ್ಸ್ತಾ ಇದೆ. ಸೊ ಹೋಪ್ಸು ಈ ಸಲ ಆದ್ರೂ ಸ್ವಲ್ಪ ಫಾರಿನ್ ಪ್ಲೇಯರ್ಸ್ ಹಿಂದೆ ಅಥವಾ ಬ್ರ್ಯಾಂಡಿಂಗ್ ಹಿಂದೆ ಹೋಗೋ ಬದಲು ಸ್ವಲ್ಪ strong Indian team, strong Indian core ನ ಟ್ರೈ ಮಾಡಿ, ಆಮೇಲೆ ಒಂದು ಇಂಪ್ಯಾಕ್ಟ್ ಮಾಡುವಂತ ಫಾರಿನರ್ಸ್, not like just ಇವ್ರಿಗೆ ದೊಡ್ಡ ಹೆಸರಿದೆ, ಆ ಇವರು ಆ ಬೇರೆ ಸೀಸನ್ ಅಲ್ಲಿ ಬೇರೆ ಟೂರ್ನಮೆಂಟ್ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಸೊ ಇವ್ರನ್ನ ತಗೊಳ್ಳೋಣ, ಸೊ ಒಳ್ಳೆ ಬ್ರ್ಯಾಂಡ್ ಆಗುತ್ತೆ, ಪಾಪ್ಯುಲರ್ ಆಗುತ್ತೆ ಅಂತ ಆ ತರ ಮೈಂಡ್ ಸೆಟ್ ಹೋಗೋ ಬದಲು ಮೆನಿ ಡೊಮೆಸ್ಟಿಕ್ ಲೀಗ್ಸ್ ಇದೆ ಬೇರೆ ಹೊರಗೆ, ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಕೌಂಟಿಯಿಂದ ಆಗಿರ್ಬೋದು, ಅದಾದ್ಮೇಲೆ ಡೊಮೆಸ್ಟಿಕ್ ಟಿ ಟ್ವೆಂಟಿ ಆಗಿರ್ಬೋದು. ಸೊ ಅಲ್ಲಿ ಅಂಡರ್ ಕೆಲವು ಅಂಡರ್ ರೇಟೆಡ್ ಪ್ಲೇಯರ್ಸ್ ಇರ್ತಾರೆ ಚೆನ್ನಾಗಿ ಆಡ್ತಿರೋರು, ಸೊ ಅವ್ರು ಕಮ್ಮಿ ಕೂಡ ಸಿಗುವಂತ ಚಾನ್ಸಸ್ ಇದೆ, ಆಮೇಲೆ ಇಂಪ್ಯಾಕ್ಟ್ ಕೂಡ ಮಾಡ್ತಾರೆ. ಸೊ ಅಂತ ಫಾರಿನರ್ಸ್ ಮೇಲೆ ಇನ್ನೂ ಫೋಕಸ್ ಮಾಡಿದ್ರೆ ಆ ಇನ್ನೂ ಒಳ್ಳೇದು. ಅಂಡ್ ಬೌಲಿಂಗ್ ಲೈನ್ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಒಂದು ಫ್ರೆಶ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ಫ್ರಮ್ ಝೀರೋ. ಸಿನ್ಸ್ Siraj ಕೂಡ ಇಲ್ಲ, ಯಾರು ಲೀಡ್ ಬೌಲರ್ ಆಗ್ತಾರೆ ಅನ್ನೋದೇ ಒಂದ್ ದೊಡ್ಡ ಕ್ವಶನ್ ಆಗಿದೆ. ಅಲಾಂಗ್ ವಿತ್ ಯಶ್ ದಯಾಳ್ ಅವರು. ಆಬ್ವಿಯಸ್ಲಿ ಸುಮಾರು ಆಪ್ಷನ್ ಇದೆ, ಭುವನೇಶ್ವರ್ ಅವರು ಇದ್ದಾರೆ, ಅರ್ಷದೀಪ್ ಅವರು ಇದ್ದಾರೆ, ಎಲ್ಲ ಸೌರಭ್ ನೇಮ್ ಹೇಳ್ದಾಗೆ. ಈಗ ಕ್ಯಾ ಈಗ ಬರೋ ವಿಷಯ ಏನಂದ್ರೆ Faf ಡುಪ್ಲೆಸಿ ಅವ್ರನ್ನ ರಿಲೀಸ್ ಮಾಡೋದ್ರಿಂದ who will be the next captain? Virat Kohli ಅವ್ರೇನೋ ವಾಪಸ್ ಕ್ಯಾಪ್ಟನ್ಸಿ ಬರ್ತಾರೆ ಅಂತ ಏನೋ ರೂಮರ್ಸ್ ಹರಿದಾಡ್ತಾ ಇದೆ, ಅದ್ ಎಷ್ಟು ಮಟ್ಟಕ್ಕೆ ನಿಜನೋ ಇಲ್ವೋ ಗೊತ್ತಿಲ್ಲ. ಬಟ್ ಇನ್ ಕೇಸ್ ಆಕ್ಷನ್ ಅಲ್ಲಿ kl Rahul, Rishabh Pant R Shreyas Iyer, Ishan Kishan ಅಂತ ಕ್ಯಾಪ್ಟನ್ಸಿ ಮೆಟೀರಿಯಲ್ಸ್ ಏನಾದ್ರು ತಗೊಂಡ್ರೆ virat kohli ಅವ್ರು ಏನಾದ್ರು ಕ್ಯಾಪ್ಟನ್ಸಿ ಮಾಡ್ತಾರಾ, ಅಥವಾ ಇನ್ ಕೇಸ್ ಆತರ ಯಾರಾದ್ರೂ ಸಿಕ್ಕಿಲ್ಲ ಅಂದ್ರೆ virat kohli ಅವರೇ ಮಾಡ್ಬೋದಾ? ನಿಮ್ಮ ಅಭಿಪ್ರಾಯ ಏನಾಗುತ್ತೆ virat kohli ಕ್ಯಾಪ್ಟನ್ಸಿ ವಾಪಸ್ ಬರುವ ವಿಷಯ?
ನನ್ ಪ್ರಕಾರ ಡೌಟ್, ಯಾಕಂದ್ರೆ ಅವ್ರು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ ಆ ಇನ್ನೊಂದು ಕ್ಯಾಪ್ಟನ್ ಆಗಿ ಆಡ್ತಿಲ್ಲ ಅಂತ.
ಸೊ
ಸೊ ಬೇರೆಯವ್ರ ಬೇರೆಯವರಿಗೆ ಚಾನ್ಸ್ ಕೊಡ್ಬೋದು, ಯಾಕಂದ್ರೆ ಅವ್ರು ಜಸ್ಟ್ ಲಾಯಲ್ ಅಲ್ಲ, ಲಾಯಲ್ ಒಟ್ಟಿಗೆ ಅವರು ಫ್ಯೂಚರ್ ಕೂಡ ನೋಡ್ತಾರೆ. ಸೊ ಅವರು ಆಡ್ತಿರುವಾಗ ನಾನು ಬೇರೆ ಕ್ಯಾಪ್ಟನ್ ನ ಗ್ರೂಮ್ ಮಾಡುವ ಅಂತ ಹೇಳಿ ಬೇರೆಯವ್ರ ಬೇರೆಯವರಿಗೆ ಚಾನ್ಸ್ ಕೊಡ್ಬೋದು. ಬಟ್ ಬ್ಯಾಕ್ ಎಂಡ್ ಅಲ್ಲಿ ಅವರು ಸ್ಟ್ರಾಟಜಿಸ್ ಮಾಡ್ತಾ ಇರ್ತಾರೆ.
ಸೊ ಹೇಗಿದ್ರು ಅದು ಕನ್ಫರ್ಮೇಶನ್ ಆಗ್ಲಿಲ್ಲ. ನಮ್ಗೆ ಅಫಿಷಿಯಲ್ ಕನ್ಫರ್ಮೇಶನ್ ಏನು ಬಂದಿಲ್ಲ virat ಕ್ಯಾಪ್ಟನ್ ಮಾಡ್ತಾರ ಅಂತ ಆರ್ ಸಿ ಬಿಗೆ next season. But usual Saurabh ಹೇಳೋ ತರ, he said he won't be captaining for any of the leagues ಆಗಲಿ, ನ್ಯಾಷನಲ್ ಟೀಮ್ಗೆ ಆಗಲಿ, nothing. So at the present ಅವರು they are looking for some captainship material players. As usual K L ಇದ್ದಾರೆ, ಪಂತ್ ಇದ್ದಾರೆ. But I think my guts gut feeling ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಅವ್ರು ಕೆ ಎಲ್ ಹೋಗ್ಬೋದು ಈ ಸತಿ ವಾಪಸ್. I think K L Indian batsman, opener, wicket keeper, captaincy material ಎಲ್ಲ ಇನ್ಕ್ಲೂಡ್ ಆಗುತ್ತೆ kl rahul ತಗೊಂಡ್ರೆ. ಹೋಪ್ಫುಲಿ I think ಈ ವರ್ಷ K L maybe maybe is home coming.
In case K L Rahul ಅವರು ವಾಪಸ್ ಬಂದ್ರೆ ಕೆಲವು ಫ್ಯಾನ್ಸ್ ಇದು ಏನು ಅಭಿಪ್ರಾಯ ಅಂದ್ರೆ ಆಬ್ವಿಯಸ್ಲಿ ಮಿಕ್ಸ್ಡ್ ಫೀಲಿಂಗ್ಸ್ ಇದೆ. ಕೆಲವು ಫ್ಯಾನ್ಸ್ ಇದೇನಂದ್ರೆ ಇನ್ virat kohli ಮತ್ತೆ kl rahul ಇಬ್ರು ಕೂಡ ಓಪನಿಂಗ್ ಹೋದ್ರೆ ಇದು ಯಾಕೋ ಸ್ಕೋರ್ ಬೋರ್ಡಿಗೆ ಸ್ವಲ್ಪ ಹೊಡೆತ ಬೀಳುತ್ತೆ. ಯಾಕಂದ್ರೆ ಇಬ್ರು ಕೂಡ ಈಗ ಈಗೀಗ ಆಂಕರ್ ರೀತಿ ಪ್ಲೇಯರ್ಸ್ ಆಗಿದ್ದಾರೆ. kl rahul ಅವರು ಮುಂಚೆ obviously two thousand eighteen to two thousand twenty ಅವರು ಡಿಫ್ರೆಂಟ್ ಬೀಸ್ಟ್ ಆಗಿದ್ರು. ಬಟ್ ಈ ಇತ್ತೀಚೆಗೆ ಅವರ ಫಾರ್ಮ್ ಡಿಪ್ ಆಗಿದೆ, ಆತರ ಮುಂಚಿನ ತರ ಅಗ್ರೆಸಿವ್ನೆಸ್ ಕಾಣಿಸ್ತಿಲ್ಲ. ಸೊ ಏನಾಗುತ್ತೆ kl rahul ಮತ್ತೆ virat kohli ಅವರು ಓಪನ್ ಮಾಡಿದ್ರೆ ಏನಾದ್ರು ಸ್ಕೋರ್ ಬೋರ್ಡಿಗೆ ಪ್ರಾಬ್ಲಮ್ ಆಗುತ್ತಾ, ಅಥವಾ kl rahul ಮತ್ತೆ ಇನ್ನೊಬ್ಬ ಯಾರಾದ್ರೂ ಅಗ್ರೆಸಿವ್ ಓಪನರ್ ಬಂದು virat kohli ಅವರು ಒನ್ ಡೌನ್ ಕಳಿಸ್ಬೇಕಾ? ಹೆಂಗಿರ್ಬೋದು ಸ್ಟ್ರಾಟಜಿ ಫಾರ್ ಎಸ್ಪೆಷಲಿ ಚಿನ್ನಸ್ವಾಮಿ ಅಂತೂ ಸ್ಮಾಲ್ ಗ್ರೌಂಡ್, ನಿಮ್ಗೆ ಟೂ ಹಂಡ್ರೆಡ್ ಫಿಫ್ಟಿ ಹೊಡೆದ್ರು ಸಾಕಾಗಲ್ಲ ಸ್ಕೋರ್. ಸೊ ಅದಕ್ಕೆ ಎಷ್ಟು ಅಗ್ರೆಸಿವ್ ಓಪನರ್ಸ್ ಮತ್ತೆ ಅಗ್ರೆಸಿವ್ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಇರ್ತಾರೋ ಅಷ್ಟು ಒಳ್ಳೇದು. ಇಲ್ಲಾಂದ್ರೆ ಟೀ ಬೇರೆ ಟೀಮ್ ಅಂತೂ ಹತ್ತು ಹದಿನೈದು ಓವರ್ಸ್ಗೆ ಹೊಡೆದು ಮುಗ್ಸ್ ಮುಗಿಸ್ಬಿಡ್ತಾರೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು kl rahul ಬರೋದ್ರಿಂದ, ಇನ್ ಕೇಸ್ ಬಂದ ಬಂದಿದ್ದಾರೆ ಅಂತ ತಿಳ್ಕೊಂಡು ಮಾತಾಡಿ, ಏನ್ ಸ್ಟ್ರಾಟಜಿ ಇರ್ಬೋದು?
ಮೋಸ್ಟ್ ಲೈಕ್ಲಿ will Jacks ಅವರ ಮೇಲೆ ಆರ್ ಟಿ ಎಂ ಯೂಸ್ ಮಾಡ್ಬೋದು.
So Syed,
Will Jacks ಅವರನ್ನು ಓಪನಿಂಗ್ ಕಳಿಸಿ virat kohli ಅವ್ರು ನಂಬರ್ ತ್ರೀ ಅಲ್ಲಿ ಆಡಿ, ಯಾಕಂದ್ರೆ ನಂಬರ್ ತ್ರೀ ಅವ್ರದ್ದು ಮುಂಚೆನೆ ನಂಬರ್ ತ್ರೀ ಅಲ್ಲಿ ಆಡ್ತಾ ಬಂದವರು, ಅವರು ನಂಬರ್ ತ್ರೀ ಅವ್ರು ನಂಬರ್ ತ್ರೀ ಅಲ್ಲಿ ಆಡ್ಲಿ, will Jacks ಅವ್ರು ಓಪನಿಂಗ್ ಮಾಡ್ಲಿ, ಆಗ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ತದೆ.
ಸೊ ಇಲ್ಲಿ ಏನಂತ ಹೇಳಿದ್ರೆ, definitely R C B will go behind one foreign opener. Will Jacks R T M use ಮಾಡ್ತಾರೆ, ಸೊ ಅದ್ರಲ್ಲಿ ನೋ ಡೌಟ್ ಇದೆ. ಬಟ್ ಆ ಪವರ್ ಪ್ಲೇ ಅಲ್ಲಿ ಚೂರು ಇಂಪ್ಯಾಕ್ಟ್ ಮಾಡೋದವ್ರು ಒಂದು ಪ್ಲೇಯರ್ ನ ಅವ್ರು ತಗೊಳ್ತಾರೆ. ಸೊ ತುಂಬಾ ನೋಡಿದೀರಾ, ಜಾಸ್ ಬಟ್ಲರ್ ಕೂಡ ಇದ್ದಾರೆ ಆಕ್ಷನ್ ಅಲ್ಲಿ, ಫ್ರೇಸರ್ ಕೂಡ ಇದ್ದಾರೆ. ಸೊ ಮೇ ಬಿ ಎಲ್ಲಾದ್ರೂ ಒಂದು ಡೈನಾಮಿಕ್ ಓಪನರ್ಗೆ ಅವರು ಫಾರಿನ್ ಫಾರಿನ್ ಓವರ್ಸೀಸ್ ಓಪನರ್ಗೆ ಅವರು ಟ್ರೈ ಮಾಡ್ಬೋದು. So that K L Rahul ಮತ್ತೆ ಆ ಪರ್ಟಿಕ್ಯುಲರ್ ಫಾರಿನ್ ಓಪನರ್ ಆಗಿ virat ನ ಒನ್ ಡೌನ್ ಕಳಿಸಿ, ಜಾಕ್ಸ್ ನ four down, Patidar five down, ಆ ತರ ಒಂದ್ ಒಳ್ಳೆ ಕಾಂಬಿನೇಷನ್ ಸೆಟ್ ಮಾಡೋ ತರ ಚಾನ್ಸಸ್ ಇದೆ. But at the same time ನೀನ್ ಶ್ರೇಯಸ್, ನೀನ್ ಒಂದ್ ವಿಷಯ ಹೇಳಿದ್ರೆ ಪುನಃ ರಾಹುಲ್ ಒಂದು ಪೀಕ್ ಫಾರ್ಮ್ ಅಲ್ಲಿ ಇದ್ರು, ಈ ಸರ್ತಿ ಅವರು ಪುನಃ ಆಂಕರ್ ರೋಲ್ ಆಡ್ತಾರೆ ಅಂತ. ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ನೋಡಿರ್ತೀರ ನೀವು, ಸ್ಟಾರ್ ಸ್ಪೋರ್ಟ್ಸ್ ಅವ್ರು ತೆಗ್ದಿದ್ರು kl rahul interview ಅಲ್ಲಿ. ಸೊ kl rahul ಏನ್ ಹೇಳಿದ್ರು, he would like he love to go for Indian T twenty team as soon as possible. So he told, ಅವರು ಇನ್ನೊಂದು ವಿಷಯ ಹೇಳಿದ್ರು, I P L ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ನನ್ಗೆ ಪ್ರೂವ್ ಮಾಡ್ಕೊಳ್ಳೋಕೋಸ್ಕರ. So it's it's an hint ಅಂತಾನು ಹೇಳ್ಬೋದು. ವಾಪಸ್ ಅವರು ಆ ಪೀಕ್ ಫಾರ್ಮ್ ಬರೋ ಚಾನ್ಸಸ್ ಇದೆ ಈ ಸತಿ ಅವ್ರು ಬಂದ್ ಆಡಿದ್ರೆ. Definitely is aiming for that spot in T twenty World Cup two thousand twenty five T twenty World Cup ಬರ್ತಿದೆ. So I think I P L ಇದೊಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತ ಅವರೇ ಹೇಳಿದ್ದಾರೆ. So I think we can witness some vintage Rahul this season.
Definitely expect ಮಾಡೋದು, ಯಾಕಂದ್ರೆ kl rahul ಅವ್ರದ್ದು ಯಾವಾಗ ಸಹ ಅಪ್ಸ್ ಅಂಡ್ ಡೌನ್ಸ್ ಅವರ ಕೆರಿಯರ್ ಅಲ್ಲಿ ಇತ್ತು. ಆ ಸೊ I P L ಅಲ್ಲೇ ಪರ್ಫಾರ್ಮೆನ್ಸ್ ಕೊಟ್ಟು ಎಷ್ಟೋ ಸಲ ಅವರು ಟೀಮ್ ಇಂಡಿಯಾಕ್ಕೆ ಕಮ್ ಬ್ಯಾಕ್ ಮಾಡಿದ್ದಾರೆ ಅಂಡ್ ಟೀಮ್ಗೆ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಎಸ್ಪೆಷಲಿ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಕೂಡ ಅವರ I P L performance ನೋಡಿಯೇ world cup ಟೀಮ್ಗೆ ಸೆಲೆಕ್ಟ್ ಮಾಡಿದ್ರು. ಬಟ್ ಈಗ ಕರೆಂಟ್ಲಿ ಅವ್ರದ್ದು ಫಾರ್ಮ್ ಡೌನ್ ಅಲ್ಲಿ ಉಂಟು. ಅವ್ರು ಡೌನ್ ಅಲ್ಲಿ ಇದ್ದಾಗಲೇ ಹೆಚ್ಚಾಗಿ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿರೋದು. ಮತ್ತೆ ನೀನ್ ಹೇಳಿದಿ, ಆ, ನಾನು ಒಂದು ಕ್ವಶನ್ ಕೇಳ್ತೇನೆ. ಇನ್ ಕೇಸ್ will Jacks ಅವ್ರನ್ನ ರಿಟರ್ನ್ ಮಾಡಿದ್ರೆ I think foreign opener ಬದಲು ಫಿನಿಶರ್ ಮೇಲೆ ಟಾರ್ಗೆಟ್ ಮಾಡುದು, ಯಾಕಂದ್ರೆ ಟಾಪ್ ಹೆವಿ ಆಗ್ತದೆ. virat kohli ಅವರು, kl rahul ಅವರು, Will Jacks, Rajat Patidar, top four top four already set ಆಗಿದೆ. ಸೊ ಅದ್ರ ಬದಲು ಫಿನಿಶರ್ ಮೇಲೆ ಒಂದೊಳ್ಳೆ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಟಾಪ್ ಅದೇ ಪ್ರಾ ಅಲ್ಲ.
No no definitely ನಾನು ಇಲ್ಲ ಅಂತ ಹೇಳಿಲ್ಲ. Finisher as usual A B de Villiers ಕೂಡ ಸಜೆಸ್ಟ್ ಮಾಡಿದ್ದಾರೆ, ನೀವು ಮಿಲ್ಲರ್ ಹೋದ್ರೆ ಆ ಐದನೇ ಸಿಕ್ಸ್ ಆ ಸಿಕ್ಸ್ ಪೊಸಿಷನ್ ಅಲ್ಲಿ ಆಡಕ್ಕೆ ಒಂದು ಪ್ಯೂರ್ ಫಿನಿಶರ್ ಡೇವಿಡ್ ಮಿಲ್ಲರ್ ಆಗಿ ಒಂದು ಒಳ್ಳೆ ಆಪರ್ಚುನಿಟಿ ಇದೆ. So they can definitely target Miller ನ ಡೆಫಿನೆಟ್ಲಿ ಟಾರ್ಗೆಟ್ ಮಾಡಬಹುದು. ಅದೇ ನನ್ ಕಡೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಇದೊಂದು ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗುತ್ತಾ ಹಂಗ್ ಗೊತ್ತಿಲ್ಲ, ಬಟ್ I am telling ನನ್ ಪ್ರೆಡಿಕ್ಷನ್ ಅದು. ಕೆ ಎಲ್ ಓಪನಿಂಗ್ ಮಾಡ್ತಾರೆ, ಯಾರಾದ್ರೂ foreign overseas player who can like make a huge impact, power play ಒಂದು ಒಳ್ಳೆ ಇಂಪ್ಯಾಕ್ಟ್ ಮಾಡ್ಬೋದು. ತ್ರೀ ಓವರ್ಸ್ ಫೋರ್ ಓವರ್ಸ್ around seventy seventy five run score ಮಾಡೋ ತರ. ಆಮೇಲೆ virat kohli ಒನ್ ಡೌನ್ ಅಲ್ಲಿ ಬರೋದು, ಆಮೇಲೆ Will Jacks, after that Patidar. ಯಾಕೆಂದ್ರೆ ನೋಡಿ, ನಮ್ದು ಪ್ರೀವಿಯಸ್ ಸೀಸನ್ ಅಲ್ಲಿ ಕೂಡ ಮಿಡಲ್ ಆರ್ಡರ್ ಪ್ರಾಬ್ಲಮ್ ಆಗಿತ್ತು. ಆ ರಾಜಸ್ಥಾನ್ ಮೇಲೆ ಕ್ವಾಲಿಫೈಯರ್ ಆಡಿದ್ರು ಅವರು, ಸಾರಿ ಎಲಿಮಿನೇಟರ್ ಆಡಿದ್ರು. ಆ ಎಲಿಮಿನೇಟರ್ ನೋಡ್ಬೇಕು ಅಂತ ಹೇಳಿದ್ರೆ ಅರೌಂಡ್ ಒಂದು ಫಾರ್ಟಿ ರನ್ಸ್ಗೆ Faf ಮತ್ತೆ virat ಪುಷ್ ಮಾಡಿದ್ರು. ಅದಾದ್ಮೇಲೆ ವಿಕೆಟ್ ಇಮಿಡಿಯೇಟ್ಲಿ ಫಾಲ್ ಡೌನ್ ಆಯ್ತು. ಮೇ ಬಿ ಆ ಸಿಚುವೇಶನ್ ಅಲ್ಲಿ ಜಾಕ್ಸ್ ಇದ್ದಿದ್ರೆ ಮೇ ಬಿ ಬೇರೆ ಏನಾದ್ರು ಆಗ್ಬೋದಿತ್ತು Maxwell ಬಂದು. ಸೊ ತುಂಬಾ ಇದೆ ಕಾಂಟ್ರವರ್ಸಿಸ್ ಇದೆ ಅದ್ರ ಬಗ್ಗೆ. ಬಟ್ ನನ್ನ ಪ್ರಕಾರ I think Virat sorry K L one foreign foreign overseas opener, Virat at three, Jacks at four, Patidar at five, Miller at six. ಆಮೇಲೆ ಬೌಲಿಂಗ್ ಡಿಪಾರ್ಟ್ಮೆಂಟ್ ಮೇಲೆ ಫೋಕಸ್ ಮಾಡ್ಬೋದು.
ಪ್ಲಸ್ ನಾನು ಹೇಳ್ತೀನಿ, ನಾನು ನಾನು ಪ್ರೆಡಿಕ್ಷನ್ ಹೇಳ್ತಿದ್ದೀನಿ because ಅವ್ರು ಬೇರಾದ್ರೂ ಇಂಡಿಯನ್ ಪ್ಲೇಯರ್ಸ್ ಬೇಕಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ಯೂಸ್ ಮಾಡಿ ತರ್ಬೋದು. ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಯಾರಾದ್ರೂ ಇದ್ರೆ, ಮನೀಶ್ ಪಾಂಡೆ ಇದ್ದಾರೆ, ಕರುಣ್ ನಾಯರ್ ಇದ್ದಾರೆ. Manish Pandey has lot of experience, so Manish Pandey try ಮಾಡ್ಬೋದು ಅವರು. ಆ ಇಂಪ್ಯಾಕ್ಟ್ ಪ್ಲೇಯರ್ ಇನ್ ಕೇಸ್ ನಾವೇನಾದ್ರೂ ಟೂ ತ್ರೀ ವಿಕೆಟ್ಸ್ ಲೂಸ್ ಮಾಡಿದ್ರೆ ಪವರ್ ಪ್ಲೇ ಅಲ್ಲಿ ಆ ಸ್ಟೆಬಿಲಿಟಿ ಕೊಡ್ಬೇಕು, ಚೂರು ರನ್ಸ್ ಇಂಪ್ರೂವ್ ಮಾಡಬೇಕು ಅಂತ ಹೇಳಿದ್ರೆ I think you can go on with Manish Pandey, who can play under pressure also.
Manish Pandey ಅವರನ್ನ ಆಡಿಸಿದ್ರೆ top order ಅಲ್ಲಿ ಆಡಿಸ್ಬೇಕು.
Yeah, I think
ಮತ್ತೆ ಈಗ ನಿನ್ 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 ಪ್ರಕಾರ ಆಲ್ರೆಡಿ ಟಾಪ್ ಫೈವ್ ಸೆಟ್ ಆಗಿದೆ. ಸೊ ಇಂಡಿಯನ್ ಫಿನಿಶರ್ಸ್ ಕೂಡ ಇದ್ದಾರೆ ಆಕ್ಷನ್ ಅಲ್ಲಿ. ಅಭಿನವ್ ಮನೋಹರ್ ಅವರು ಇದ್ದಾರೆ, ಕೆ ಪಿ ಎಲ್ ಅಲ್ಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಕೂಡ. ಮತ್ತೆ ಲಾಸ್ಟ್ ಇಯರ್ ಮುಂಬೈ ಇಂಡಿಯನ್ಸ್ ಗೆ ಟೀಮ್ ಮುಂಬೈ ಇಂಡಿಯನ್ಸ್ ಟೀಮ್ ಆಡಿದಂತ ನಿಹಾಲ್ ವದೇರ್ ಅವರು ಕೂಡ ಇದ್ದಾರೆ. ಮತ್ತೆ ಶಾಬಾಜ್ ಅಹಮದ್ ಅವರಿಗೆ ಕೂಡ ಎಬಿಲಿಟಿ ಇದೆ. Last year S R H ಗೆ ಆಡಿದಾಗ ಆ ಒಂದು ಇಂಪ್ಯಾಕ್ಟ್ ತೋರಿಸಿದ್ರು. ಮತ್ತೆ ಅಡಿಷನಲ್ ಅವರು ಸ್ಪಿನ್ ಬಾಲರ್ ಕೂಡ, ಅದೊಂದು ಎಕ್ಸ್ಟ್ರಾ ಆಪ್ಷನ್ ಕೂಡ ಆಗ್ತದೆ. ಸೊ ಇಂಡಿಯನ್ಸ್ ಮೇಲೆ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದು. ಆಗ ಫಾರಿನ್ ಪ್ಲೇಯರ್ಸ್ ಮೇಲೆ ಸ್ವಲ್ಪ ಡಿಪೆಂಡ್ ಡಿಪೆಂಡೆನ್ಸಿ ಕಮ್ಮಿ ಆಗ್ತದೆ. ಸೊ ಅದೇ ಬೆಸ್ಟ್ ಅಂತ ನನಗೆ ಅನಿಸ್ತದೆ.
ಯಾ, ಡೆಫಿನೆಟ್ಲಿ ನಾನು ಇಲ್ಲ ಅಂತಿಲ್ಲ, ಇಂಡಿಯನ್ ಕೋರ್ಗೆ ಹೋಗಿ ಆ ಪಾಸಿಬಲ್ ವೇಸ್ ಅಲ್ಲಿ. ಓಕೆ, ನಾನು ನಾನು ಅಷ್ಟೇ ಹೇಳ್ಬೇಕಂದ್ರೆ ಜಾಕ್ಸ್ ರಿಮೂವ್ ಮಾಡಿ ನೀವು ಯಾರನ್ನ ಹಾಕ್ಬೇಕಂತಿದ್ದೀರಾ ಆ ಆ ಪೊಸಿಷನ್ ಅಲ್ಲಿ ಸೌರಭ್?
ಏನೇನು ಜಾಕ್ಸ್?
ನಾನು ಹೇಳ್ದೆ virat ತ್ರೀ ಅಲ್ಲಿ ಆಡ್ತಾರೆ, ಜಾಕ್ಸ್ ಇನ್ ಅಟ್ ಫೋರ್ ಅಲ್ಲಿ ಬರ್ತಾರ ಅಂತ. ಸೊ ನಿಮ್ಮ ಅಸಂಪ್ಷನ್ ಪ್ರಕಾರ ಜಾಕ್ಸ್ ನ ತೆಗೆದ್ರೆ ಯಾವ ಪ್ಲೇಯರ್ ಸೂಟ್ ಆಗ್ತಾರೆ ಅಲ್ಲಿ ಆ ಫೋರ್ ಪೊಸಿಷನ್ ಅಲ್ಲಿ ಆಡಕ್ಕೆ?
ಹ್ಮ್. ಜಾಕ್ಸ್ ತೆಗೆದ್ರೆ Maxwell ಅನ್ನೇ ರಿಟರ್ನ್ ಮಾಡ್ಲಿ, ಯಾಕಂದ್ರೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಒಂದು ಬ್ಯಾಡ್ ಸೀಸನ್ ಇತ್ತು ಅಷ್ಟೇ, ಅವರನ್ನೇ ರಿಟರ್ನ್ ಮಾಡ್ಲಿ.
ಸೊ Maxwell ಅವ್ರು ರಿಟರ್ನ್ ಮಾಡಿಲ್ಲ ಅಂತೆ, ಲೈಕ್ ಆ ಟೀಮ್ ಯೂಸ್ ಮಾಡಿಲ್ಲ ಅಂತೆ. Whom do you think? ಒಂದು ಪ್ಲೇಯರ್ ಇರ್ಬೋದಲ್ವಾ, ಇವ್ರು ಬಂದು ಆಡಿದ್ರೆ I think ಆರ್ಡರ್ಗೆ ಸೆಟ್ ಆಗುತ್ತೆ ಅಂತ. ಶ್ರೇಯಸ್, ನಿಮ್ಗೂ ಕೂಡ ಈ question.
Marcus Stoinis is one of the option. ಮತ್ತೆ ಚೆಕ್ ಮಾಡ್ತೇನೆ.
No, I want Indian. ನಂಗೆ ಇಂಡಿಯನ್ ಬೇಕು.
ಇಂಡಿಯನ್
ಲೈಕ್ ಓವರ್ಸೀಸ್ ನಿಮ್ಗೆ ಲೈಕ್ ನೋಡಿ, ಓವರ್ಸೀಸ್ ನಾವು ಪ್ರೀವಿಯಸ್ ಫೋರ್ ಸೀಸನ್ ಎಲ್ಲ ಓವರ್ಸೀಸ್ ಮೇಲೆ ಹಾಕ್ತಿದೀವಿ, ಯೂಸ್ ಆಗ್ತಿಲ್ಲ. ಒಂದು finisher finisher either Stoinis or Miller, ಆ ಬೇಸ್ ಅಲ್ಲಿ ಇಡೋಣ. ಆ ಫೋರ್ತ್ ಪೊಸಿಷನ್ ಇನ್ ಫೋರ್ ಅಲ್ಲಿ ಆಡಕ್ಕೆ ಒಂದು ಇಂಡಿಯನ್ ಪ್ಲೇಯರ್ ಬೇಕು. ಯಾವ ಪ್ಲೇಯರ್ ಸೂಟ್ ಆಗ್ಬೋದು?
ಮನೀಶ್ ಪಾಂಡೆ. ಮನೀಶ್ ಪಾಂಡೆ.
ಶೋರ್, ಡೆಫಿನೆಟ್ ಹೇಳ್ತೀರಾ?
ಹ್ಮ್.
ಓಕೆ, ನೀವು ಹೇಳ್ತೀರಾ ಮನೀಶ್ ಪಾಂಡೆ ಅಂತ. I I agree with it because Manish ಪಾಂಡೆಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಅದೇ ತರ ಶ್ರೇಯಸ್ ಅವ್ರ ಕಡೆ, ಅವ್ರ ಶ್ರೇಯಸ್ ಅವ್ರದ್ದು ಒಪಿನಿಯನ್ಸ್ ಕೇಳ್ಬಿಡ.
ಇಂಡಿಯನ್ ಕೋರ್ ನೋಡೋದಾದ್ರೆ ಫೋರ್, ಯಾ, ಮನೀಶ್ ಪಾಂಡೆ ಕೂಡ ಬೆಸ್ಟ್ ಆಪ್ಷನ್ ಇದೆ. ಆ, ಇನ್ ಬಿಟ್ರೆ ಯಾರಿದ್ದಾರೆ? ಲೈಕ್ ಅಭಿನವ್ ಮನೋಹರ್ ಅಂತ ಬಂದ್ರೆ ಅವರು ಮೋಸ್ಟ್ ಪ್ರೊಬಾಬ್ಲಿ ಫಿನಿಶಿಂಗ್ ಬರ್ತಾರೆ.
ಅವ್ರ ಫಿನಿಶಿಂಗ್ ಸೂಟೇಬಲ್.
ಅವರು ಆ ಪೊಸಿಷನ್ ಪೊಸಿಷನ್ ಅವ್ರದ್ದು ಎಕ್ಸ್ಪೆರಿಮೆಂಟ್ ಆಗಿಲ್ಲ ಇನ್ನು ಕೂಡ. ಸೊ ಅವ್ರದ್ದು ಸಡನ್ ಈ ಸಡನ್ ಆ ಪೊಸಿಷನ್ ಕೊಟ್ರೆ ಹೇಗ್ ಪರ್ಫಾರ್ಮ್ ಮಾಡ್ತಾರೆ ಗೊತ್ತಿಲ್ಲ. ಸೊ ಈಗ ಸದ್ಯ ನೋಡಿದ್ರೆ ಮನೀಶ್ ಪಾಂಡೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ, ಆಮೇಲೆ ಬ್ಯಾಂಗ್ಳೂರ್ ಬಾಯ್ ಕೂಡ, ಮೋಸ್ಟ್ಲಿ ಕನ್ಸಿಡರ್ ಮಾಡೋದು ಒಳ್ಳೆ ಆಪ್ಷನ್.
ನಿತೀಶ್ ರಾಣಾ ಇನ್ನೊಂದು ಆಪ್ಷನ್.
Oh, it's Nitish Rana ಕೂಡ ಒಂದು ಒಳ್ಳೆ option. Actually I forgot that. Nitish Rana ಕೂಡ ವಾಸ್ಟ್ ಎಕ್ಸ್ಪೀರಿಯನ್ಸ್ ಇದೆ, ಯಾಕೆ ಮನೀಶ್ ಪಾಂಡೆ ಇದೆ same, but he's a left hand batsman. I think ಆ ಮಿಡ್ಲ್ ಆರ್ಡರ್ ಅಲ್ಲಿ ಒಂದು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಇದ್ರೆ Indian it could be still far better. ಯಾಕಂದ್ರೆ ಕೆ ಎಲ್ ಮತ್ತೆ ಯಾರಾದ್ರೂ ಒಂದು ಓವರ್ಸೀಸ್ ಓಪನರ್ ಇದ್ರೆ ರೈಟ್ ಆ first three players right hand ಆಗುತ್ತೆ. ಆ ಮಿಡ್ಲ್ ಆರ್ಡರ್ ಅಲ್ಲಿ ಆ ಫೋರ್ ಅಲ್ಲಿ ಬರೋರು ಲೆಫ್ಟ್ ಹ್ಯಾಂಡ್, ಮತ್ತೆ ಫಿಫ್ತ್ ಅಲ್ಲಿ ಒಂದು ಫಿನಿಶ್ ಒಂದು ಪ್ಲೇಯರ್ ವಿತ್ ರೈಟ್ ಕಾಂಬಿನೇಷನ್, ಪುನಃ left hand combination. I think probably ಇದು ಕೂಡ ಅವ್ರು ನೋಡ್ಬೇಕಾಗುತ್ತೆ ರೀಸೆಂಟ್ ಆಗಿ ಹೆಂಗ್ players. I don't know what franchisee ಅವ್ರ ತಲೆಯಲ್ಲಿ ಯಾವ ಐಡಿಯಾಲಜಿ ಇದೆ ಗೊತ್ತಿಲ್ಲ, ಯಾವ ಪ್ಲೇಯರ್ಸ್ ಹೋಗ್ತಾರೆ ಅಂತ. ಬಟ್ ನಾವು ಪ್ರೆಡಿಕ್ಟ್ ಮಾಡೋ ತರ I think I think they can build a very good squad also. ಇನ್ನು ಆಲ್ರೌಂಡಿಂಗ್ ಸೆಟ್ ಕೂಡ ಇದೆ. ಬೌಲಿಂಗ್ ಡಿಪಾರ್ಟ್ಮೆಂಟ್ ಬರ್ಬೇಕಂದ್ರೆ ತುಂಬಾ ಶ್ರೇಯಸ್ ಹೇಳಿದಾಗೆ ಅವ್ರು ಸ್ಕ್ರಾಚ್ ಇಂದ ಸ್ಟಾರ್ಟ್ ಮಾಡ್ಬೇಕು. With they have lot of various multiple options ಇದೆ ಈ ಸತಿ. ಈ ಸತಿ ಕ್ಲೀನ್ ಆಗಿ ಆ ಬೌಲಿಂಗ್ ಆಪ್ಷನ್, ಆ ಬೌಲಿಂಗ್ ಡಿಪಾರ್ಟ್ಮೆಂಟ್ ನ ಸೆಟ್ ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ you can defend in the Chinnaswamy. ನಮ್ಗೆ ಪ್ರಾಬ್ಲಮ್ ಇರೋದೇ ಆ ಚಿನ್ನಸ್ವಾಮಿ ಹೋಮ್ ಗ್ರೌಂಡ್. ಎಲ್ಲಾ ಎಲ್ಲಾ ಫ್ರಾಂಚೈಸಿಗೆ ಅವ್ರ home ground will be such a nice way, but R C ಬಿಗೆ ಮಾತ್ರ ಆ home ground is literally a nightmare. ಚಿಕ್ಕ ಗ್ರೌಂಡ್, ಒಳ್ಳೆ ಪ್ಲೇಯರ್ಸ್ ಇದ್ದಾರೆ oppositions. So we need to bring our best bowling attack. So ನಿಮ್ ಪ್ರಕಾರ ಯಾರು ತರ್ಬೋದು ಈ ಸತಿ ಆ ಒಳ್ಳೆ ಬೌಲಿಂಗ್ ಅಟ್ಯಾಕ್ ಅಂತ ಹೇಳಿದ್ರೆ? ಓಕೆ, ನೀವೇನ್ ಮಾಡಿ, ನಂಗೆ ಒಂದು ಇಂಡಿಯನ್ ಪ್ಲೇಯರ್ ಮತ್ತೆ ಒಂದು ಓವರ್ಸೀಸ್ ಪ್ಲೇಯರ್ ಯಾರು RCB ತರ್ಬೋದು ಅಂತ ಇಬ್ರು ನಿಮ್ಮ ಒಪಿನಿಯನ್ ಶೇರ್ ಮಾಡ್ಕೊಳ್ಳಿ.
ಸೊ ಇಂಡಿಯನ್ ಅಲ್ಲೇ ನಾನು ಭುವನೇಶ್ವರ್ ಕುಮಾರ್ನ ಪ್ರಿಫರ್ ಮಾಡ್ತೇನೆ, ಯಾಕಂದ್ರೆ ನಾನು ಆಲ್ರೆಡಿ ಸ್ಟ್ಯಾಶ್ ಓಪನ್ ಮಾಡಿದ್ದೇನೆ. I P L ಅಲ್ಲೇ ಏಟ್ ಮ್ಯಾಚಸ್ ಆಡಿದ್ದಾರೆ, ನೈನ್ ವಿಕೆಟ್ಸ್ ಪಿಕ್ ಮಾಡಿದ್ದಾರೆ, ಮತ್ತೆ economy rate just seven point three two ಇದೆ. Is also a good option ಅಂತಾನೆ ಹೇಳ್ಬೋದು, ಒನ್ ಆಫ್ the option. ಅದು ಬಿಟ್ರೆ ನಟರಾಜನ್ ಅವರು ಕೂಡ ಇದ್ದಾರೆ. ಇನ್ನು ಫಾರಿನರ್ಸ್ ಎಲ್ಲ ಆದ್ರೆ ಹ್ಮ್ ಯಾರಿದ್ದಾರೆ?
Asking one overseas pacer.
ಅದೇ ಫಾರಿನರ್ಸ್ ಫಾರಿನರ್ಸ್ ಆದ್ರೆ ಆ, ಬೇಕಿದ್ರೆ ಡೆತ್ ಓವರ್ಸ್ ಅಲ್ಲೇ Lockie Ferguson is also one of the option. ಮತ್ತೆ ಟ್ರೆಂಟ್ ಬೋಲ್ಟ್ ಓಪನಿಂಗ್ ಅಲ್ಲೇ, ಓಪನಿಂಗ್ ಏನು ಪವರ್ ಪ್ಲೇ ಚೆನ್ನಾಗಿ ಮಾಡ್ತಾರೆ, ಅವರೊಂದು ಬೆಸ್ಟ್ ಆಪ್ಷನ್. ರಬಾಡ್ ಅವರು ಡೆತ್ ಓವರ್ಸ್ ಅಲ್ಲಿ ಸಹ ಒಳ್ಳೆ ಯೂಸ್ ಆಗ್ತಾರೆ. ಮತ್ತೆ ಎಲಿಸ್ ಅವರನ್ನು ಬೇಕಾದ್ರೆ ಟ್ರೈ ಮಾಡ್ಬೋದು, ಬಟ್ I don't recommend.
ಸೊ ಎಸ್ ಅವ್ರು, ನೀವೇನ್ ಹೇಳ್ತೀರಾ?
ಈಗ ನಮ್ ಪ್ರಾಬ್ಲಮ್ ಏನಂದ್ರೆ ಬೌಲಿಂಗ್ ಅಲ್ಲಿ ಲೈಕ್ ಅವರು ಏನ್ ಸ್ಟಾರ್ಟಿಂಗ್ ಮತ್ತೆ ಡೆತ್ ಓವರ್ ಅದೇ ಒಂದ್ ಮೇನ್ ಪ್ರಾಬ್ಲಮ್ ಆಗ್ತಿತ್ತು. ಮಿಡಲ್ ಓವರ್ಸ್ ಅಲ್ಲಿ ಸ್ವಲ್ಪ ಪರವಾಗಿಲ್ಲ ಸ್ಟಾಟ್ಸ್ ನೋಡೋದಾರೆ, ಹೊಡ್ಸ್ಕೊಳ್ಳೋದೇ ಸ್ಟಾರ್ಟಿಂಗ್ ಪವರ್ ಪ್ಲೇ ಅಲ್ಲಿ, ಆಮೇಲೆ death last five to six overs ಅಲ್ಲಿ. ಸೊ ಈ ಎರಡು ಡಿಪಾರ್ಟ್ಮೆಂಟ್ ಎಕ್ಸ್ಪರ್ಟ್ಸ್ ಮೇಲೆ ಫೋಕಸ್ ಮಾಡಿದ್ರೆ ಸಾಕು, ಸ್ವಲ್ಪ ಬೌಲಿಂಗ್ ಲೈನ್ ಅಪ್ ಸ್ಟ್ರಾಂಗ್ ಆಗುತ್ತೆ. ಸ್ಟಾರ್ಟಿಂಗ್ ಪವರ್ ಪ್ಲೇ ಅಲ್ಲೇ ಇಂಪ್ಯಾಕ್ಟ್ ಮಾಡುವಂತ ಪ್ಲೇಯರ್ ಲೈಕ್ ಭುವನೇಶ್ವರ್ ಕುಮಾರ್, ಆ ಈಗ್ಲೂ ಕೂಡ ಆ ಇಂಪ್ಯಾಕ್ಟ್ ಇದೆಯಾ? ಹೋಸ ಯಾವಾಗ ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ಅಲ್ಲಿ ಇದ್ದ ಭುವನೇಶ್ವರ್ ಕುಮಾರ್ ಇಂಪ್ಯಾಕ್ಟ್ ಇದೆಯಾ? ಅದ್ ಕೂಡ ನಾವು ನೋಡ್ಬೇಕು. ಸೊ ಇನ್ನು ಕೂಡ ಅದೇನಾದ್ರು ಅವರ ಬೋತ್ ಸೈಡ್ ಸ್ವಿಂಗ್ ಮಾಡೋ ಅಬಿಲಿಟಿ ಇದ್ರೆ ಅದು ಒಳ್ಳೇದು. ಪ್ಲಸ್ ಯಾರಾದ್ರೂ ಲೆಫ್ಟ್ ಹ್ಯಾಂಡರ್ ಇದ್ರೆ ಇನ್ನೂ ಒಳ್ಳೇದು, ಯಾಕಂದ್ರೆ ಸ್ಟ್ರಗಲ್ ಮಾಡ್ತಾರೆ ಪವರ್ ಪ್ಲೇ ಅಲ್ಲಿ ರೈಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಅವರು. Left hand Indian bowlers Arshdeep Singh ಅವರು ಇದ್ದಾರೆ, ಆ ಮತ್ತಿನ್ಯಾರಿದ್ದಾರೆ ಆಕ್ಷನ್ ಯಾರು ಸಿಗ್ತಾರೆ ನೋಡ್ಬೇಕು.
ನಟರಾಜನ್.
ಲೈಕ್ ಡೊಮೆಸ್ಟಿಕ್ ಅಲ್ಲಿ ಸುಮಾರು ಇರ್ಬೋದು. ಆಮೇಲೆ ಫಾರಿನರ್ಸ್ ಬರೋದಾದ್ರೆ ಟ್ರೆಂಟ್ ಬೋಲ್ಟ್ ಅವರು power play specialist. Score board ನೋಡಿದ್ರೆ ಸಾಕು, one for two, two for three ಆ ತರ ಇರುತ್ತೆ ಸ್ಕೋರ್ ಬೋರ್ಡ್ ಅವರು. ಸೊ ಅಂತ ಪ್ಲೇಯರ್ ಬೇಕಾಗಿರುತ್ತೆ. ಯಾಕಂದ್ರೆ ನಾವು ಲಾಸ್ಟ್ ಸೀಸನ್ ನೋಡಿದ್ರೆ ಪವರ್ ಪ್ಲೇ ಅಲ್ಲಿ ವರ್ಸ್ಟ್ ಅವರೇಜ್ ಇತ್ತು, ಟೆಂತ್ ಪೊಸಿಷನ್ ಅಲ್ಲಿ ಇತ್ತು ಅಷ್ಟ್. ಮತ್ತೆ ವಿಕೆಟ್ಸ್ ಕೂಡ ಕಮ್ಮಿ ತಗೊಂಡಿದ್ವಿ ಪವರ್ ಪ್ಲೇ ಅಲ್ಲಿ. ಸೊ ಪವರ್ ಪ್ಲೇ ಅಲ್ಲಿ ಅರ್ಧಕ್ಕರ್ಧ ಮ್ಯಾಚ್ ಮುಗ್ದೋಗ್ತಿತ್ತು ನಮಗೆ. ಸೊ ಪವರ್ ಪ್ಲೇ ಅಲ್ಲಿ ಕಂಟ್ರೋಲ್ ಮಾಡುವಂತ ಬೌಲರ್ ಬೇಕು. ಆಮೇಲೆ ಡೆತ್ ಓವರ್ಸ್ ಅಲ್ಲಿ ಯಾರೆಲ್ಲ ಇದ್ದಾರೆ, ರಬಾಡ, ಆಮೇಲೆ ಮಾರ್ಕೋ ಯಾನ್ಸನ್ ಕೂಡ one of the best power play ಆಡ್ಬೇಕಾದ್ರೆ struggle ಮಾಡ್ತಾರೆ, ಮತ್ ಸ್ಟ್ರಗಲ್ ಮಾಡ್ತಾರೆ right hand right handed batsman.
ಹ್ಮ್ ಅದು best option, best option.
So left hand ಇದ್ರೆ ತುಂಬಾನೇ ಒಳ್ಳೇದು ಅಲಾಂಗ್ ವಿತ್ ಯಶ್ ದಯಾಳ್ ಅವರು. ಆಮೇಲೆ ಡೆತ್ ಬೌಲರ್ಸ್ ಗೆ ಸುಟೇಬಲ್, ಡೆತ್ ಓವರ್ಸ್ ಗೆ ಸುಟೇಬಲ್ ಆಗುವಂತ ಬೌಲರ್ಸ್ ಇದ್ರೆ ಒಳ್ಳೇದು. ಯಾರಾದ್ರೂ ಬಂದ್ರೆ ಪರವಾಗಿಲ್ಲ, ಬಟ್ ಈ ಎರಡು ಮೇನ್ ಫೋಕಸ್ ಏರಿಯಾ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡ್ರೆ ಸಾಕು. ನೋಡೋಣ ಯಾರು ಬರ್ತಾರೆ ಅಂತ. ಬೋಲ್ಟ್ ಬರ್ತಾರಾ ಅಥವಾ ಇನ್ಯಾರಾದ್ರೂ ಇನ್ನು ಲಾಕಿ ಫರ್ಗುಸನ್ ಅವರನ್ನೇ ವಾಪಸ್ ತರ್ತಾರಾ ಅಂತ. Let's see.
R T M option ಉಂಟು.
ಸೊ I think ನಾನು ನನ್ನ ಒಪಿನಿಯನ್ ಹೇಳ್ತೀನಿ first. I think Indian Indian bowler ಅಂದ್ರೆ ಭುವನೇಶ್ವರ್ ಹೋಗ್ಬೇಕು, because Bhuvneshwar can swing the ball both ways, in swinger ಆಗುತ್ತೆ, ಔಟ್ ಸ್ವಿಂಗರ್ ಆಗುತ್ತೆ. ಮತ್ತೆ ಅವ್ರ ಪವರ್ ಪ್ಲೇ ನೋಡ್ಬೇಕಾದ್ರೆ ಅವ್ರ ಸ್ಟಾರ್ಟ್ ತುಂಬಾ ಒಳ್ಳೆದೆ ಪವರ್ ಪ್ಲೇ ಅಲ್ಲಿ. ಆಮೇಲೆ ಒಂದು left hand foreign pacer, of course I will go for Trent Boult, because Trent Boult ನೀವು ನೋಡಿರ್ತೀರ ರಾಜಸ್ಥಾನ್ಗೆ ಎಷ್ಟು ಪರ್ಫಾರ್ಮ್ ಮಾಡಿದ್ದಾರೆ ಪ್ರೀವಿಯಸ್ ಸೀಸನ್ ಅಂತ. He's been so good in this power play. So I think Bhuvneshwar, Trent Boult ಮತ್ತೆ Yash Dayal, this three should be my bowling line up, pace attack ಹೇಳಬೇಕು. ಸೊ ಇನ್ನೊಂದು ಕ್ವಶನ್ ಕೇಳ್ತೀನಿ ನಿಮ್ಗೆ, ಯಾವ ಸ್ಪಿನ್ನರ್ ಹೋಗ್ಬೇಕು? ಒಂದು ಲೆಗ್ ಸ್ಪಿನ್ನರ್, ಒಂದು ಆಲ್ರೌಂಡರ್ ಇಂಡಿಯನ್.
Chahal ಮೇಲೆ ಬಿಡ್ ಮಾಡ್ಬೇಕು.
ಅವ್ರು ಹೇಳಿ. Wait wait
Chahal ಮೇಲೆ hundred percent ಬಿಡ್ ಮಾಡ್ಬೇಕು.
okay one off spinner or allrounder, Indian allrounder, spinning allrounder.
allrounder ಆದ್ರೆ ಆ ಯಾರು ಶಹಬಾಜ್ ಅಹಮದ್, ಕೃಣಾಲ್ ಪಾಂಡ್ಯ, ವಾಷಿಂಗ್ಟನ್ ಸುಂದರ್ ಮತ್ತೆ ಸಾಯಿ ಕಿಶೋರ್. ಸಾಯಿ ಕಿಶೋರ್ ಅವ್ರ ಮೇಲೆ ಟ್ರೈ ಮಾಡ್ಬೋದು. ಆಲ್ರೌಂಡರ್ ಬೆಸ್ಟ್, ಕಂಪ್ಲೀಟ್ ಸ್ಪಿನ್ನರ್ ಬೇಡ. ಯಾಕಂದ್ರೆ ಚಿನ್ನಸ್ವಾಮಿ ಸ್ಪಿನ್ನರ್ಸ್ ಅಷ್ಟು ಸೂಟೇಬಲ್ ಆಗುದಿಲ್ಲ. ಜಸ್ಟ್ ಆಲ್ರೌಂಡರ್ ಆಗಿದ್ರೆ ಸಾಕು. ಸಾಯಿ ಕಿಶೋರ್ ಬೇಡ, is more of bowler. ಮತ್ತೆ ವಾಷಿಂಗ್ಟನ್ ಸುಂದರ್, ಕೃಣಾಲ್ ಪಾಂಡ್ಯ, ಶಹಬಾಜ್ ಅಹಮದ್ ಅವ್ರು ಮೂರ್ ಜನ ಬೆಸ್ಟ್ ಇದ್ದಾರೆ. ಇಲ್ಲ ಅಂದ್ರೆ ನಿಶಾಂತ್ ಸಿಂಧು ಅವ್ರು ಕೂಡ ಒಬ್ರು ಇದ್ದಾರೆ ಆಪ್ಷನ್ ಆಗಿ.
ಲೆಗ್ಗಿ ಲೆಗ್ಗಿ ಸ್ಪಿನ್ನರ್ chahal ಅವರೇ ವಾಪಸ್ ಬರ್ಲೇಬೇಕು. ಯಾಕಂದ್ರೆ ಚಿನ್ನಸ್ವಾಮಿಲಿ ಅವರಿಗೆ ಎಷ್ಟೋ ವರ್ಷ ಆಡಿ ಎಕ್ಸ್ಪೀರಿಯನ್ಸ್ ಇದೆ. ಸೊ ಲೆಗ್ ಸ್ಪಿನ್ನರ್ ಅವ್ರು ಬಿಟ್ರೆ ಬೇರೆ ಯಾರ್ ತಗೊಂಡ್ರು ಕೂಡ ಅಷ್ಟೇನ್ ಸೆಟ್ ಆಗಲ್ಲ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಲ್ಲ, ಆಬ್ವಿಯಸ್ಲಿ ಹೊಡ್ತಾ ತಿಂದೇ ತಿಂತಾರೆ. ಬಟ್ chahal ಅವರು ಆಸ್ ಅ ಲೆಗ್ ಸ್ಪಿನ್ನರ್ ಅವರು ಬರ್ಲೇಬೇಕು ಅಂತ ಇದೆ. ಬಟ್ ಅವ್ರು ಏನ್ ಮಾಡ್ತಾರೆ, ಪ್ರೈಸ್ ಸಿಗ್ತಾರ ಇಲ್ವೋ ಗೊತ್ತಿಲ್ಲ. ಓಕೆ, ಮತ್ತೆ ಇನ್ನೊಬ್ರು ಆಸ್ ಅನ್ ಆಲ್ರೌಂಡರ್ ನೋಡಿದರೆ ಅವ್ರು ವಾಪಸ್ ಸ್ವಪ್ನಿಲ್ ಸಿಂಗ್ ಅವ್ರನ್ನೇ ವಾಪಸ್ ತಂದ್ರು ತರ್ಬೋದು. ಆರ್ ಟಿ ಎಂ ಮಾಡ್ತಾರ ಅಥವಾ ಕ್ಯಾಶ್ ಕೊಟ್ಟು ವಾಪಸ್ ತರ್ತಾರ ಗೊತ್ತಿಲ್ಲ. ಬಟ್ ಅವ್ರು ಕೂಡ ಒನ್ ಆಫ್ the ಒಳ್ಳೆ ಆಪ್ಷನ್ ಎಲ್ಲ, ಅಲಾಂಗ್ ವಿತ್ ಶಾಬಾಸ್, ಕೃಣಾಲ್ ಅವರೆಲ್ಲ, ಅಲಾಂಗ್ ವಿತ್ ದೆಮ್ ಅವ್ರು ಕೂಡ ವಾಪಸ್ ತಂದ್ರು ಕೂಡ one of the best option ಅಂತ ಹೇಳ್ತೀನಿ.
ಅಶ್ವಿನ್ ಟ್ರೈ ಮಾಡಿದ್ರೆ ಸಹ ಒಂದು ಒಳ್ಳೇದೆ. ಎಲ್ಲ ಯಾವ ಪಿಚ್ ಅಲ್ಲಿ ಕೂಡ ಆಗ್ತದೆ.
Yeah, I think
ಮತ್ತೆ ಬ್ಯಾಟಿಂಗ್ ಸುಮಾರು ಇಂಪ್ರೂವ್ ಆಗಿದೆ.
ಅಲ್ಲ, I think ಇಲ್ಲಿ ಶ್ರೇಯಸ್ ಹೇಳಿದ ಒಂದು ಪಾಯಿಂಟ್ I think valuable ಅನ್ಸುತ್ತೆ. ಲೆಗ್ ಸ್ಪಿನ್ನರ್ chahal ಯೂಸ್ ಮಾಡಿ, left hand like Jadeja or left hand spinner ಹಿಂಗಿರೋ Swapnil Singh ತಗೊಂಡ್ರೆ I think ಅದು ಚೆನ್ನಾಗಿರುತ್ತೆ ಆ ಸ್ಪಿನ್ ಅಟ್ಯಾಕ್. Because Swapnil Singh ನಿಮ್ಗೆ ಗೊತ್ತಿದೆ ಅವ್ರು ಏನ್ ಮಾಡಿದಾರೆ ಪ್ರೀವಿಯಸ್ ಸೀಸನ್, ಎಸ್ಪೆಷಲಿ ಅವ್ರ ಚಾನ್ಸ್ ಯಾವಾಗ ಸಿಕ್ತು ಆ ಸೆಕೆಂಡ್ ಹಾಫ್ ಅಲ್ಲಿ ಅವ್ರಿಗೆ ಲಿಟರಲಿ ಚಾನ್ಸ್ ಸಿಕ್ತು ಪ್ರೂವ್ ಮಾಡ್ಕೊಳ್ಳೋಕೋಸ್ಕರ. ಲಿಟ್ರಲಿ ಅವ್ರು ಅವ್ರು ಹಿ ಪ್ರೂವ್ ಹಿಮ್ಸೆಲ್ಫ್ ಅವ್ರ ಕೈಲಿ ಏನ್ ಮಾಡಕ್ ಆಗುತ್ತೆ ಅಂತ. ಆ ಚಹಲ್ಗೆ ಒಂದ್ ಒಳ್ಳೆ ಸಪೋರ್ಟ್ ಆಗಿ ಸ್ವಪ್ನಿಲ್ ಸಿಂಗು ಆಡ್ಸ್ಬೋದು ಅಂತ ನಂದು ಅಭಿಪ್ರಾಯ ಇದೆ. ಮೇ ಬಿ ಅವ್ರು ಆರ್ ಟಿ ಎಮ್ಗೂ ಹೋಗ್ಬೋದು ಸ್ವಪ್ನಿಲ್ ಸಿಂಗ್ಗೆ. I think ನಾನು ಪ್ರೀವಿಯಸ್ ಟೈಮ್ ಅಲ್ಲೂ ಹೇಳಿದ್ದೆ ನಿಮ್ಗೆ, ಅನ್ಸರ್ಪ್ರೈಸ್ಡ್ ಒಂದು ಆರ್ ಟಿ ಎಂ ಹೋದ್ರೆ ಅವ್ರು ಸ್ವಪ್ನಿಲ್ ಸಿಂಗ್ಗೆ ಹೋಗ್ಬೋದು ಅಂತ. Maxwell ಗೆ ಅವ್ರು ಹೋಗಲ್ಲ ಹೇಗಿದ್ರು. ಆಮೇಲೆ ಅಫ್ಕೋರ್ಸ್ ಸಿರಾಜ್ಗೂ ನಂಗೆ ಡೌಟ್ ಇದೆ, ಅವ್ರಿಗೆ ಒಳ್ಳೆ ಬಾಲಿಂಗ್ ಏನಾದ್ರು ಸಿಕ್ಕಿದ್ರೆ ಡೆಫಿನೆಟ್ಲಿ Siraj ಅವ್ರು ಆರ್ ಟಿ ಎಂ ಯೂಸ್ ಮಾಡಲ್ಲ. ಜಾಕ್ನ ಮಾಡ್ತಾರೆ, ಸ್ವಪ್ನಿಲ್ನ ಮಾಡ್ತಾರೆ, ಮತ್ತೆ ಏನಾದ್ರು ಯಾರಾದ್ರೂ ಮೇ ಬಿ ಫಾಫ್ ಮಾಡಿದ್ರು ಮಾಡ್ಬೋದು, because Faf ಒಳ್ಳೆ ಆಡಿದ್ರು. ಆ ಒಂದು ಓವರ್ಸೀಸ್ ಓಪನರ್ ಹೇಳ್ದೆ ಅಲ್ವಾ, ಚಾನ್ಸಸ್ ಇದೆ. ಬಟ್ ನೀವಿಬ್ರು ನಿಮ್ ಐಡಿಯಾಲಜೀಸ್ ಅಲ್ಲಿ ಯಾರು ಆರ್ ಟಿ ಎಂ ಯೂಸ್ ಮಾಡ್ಬೋದು ಅವ್ರು ಈ ಸತಿ?
Will Jacks ಮತ್ತೆ ಲಾಕಿ ಫರ್ಗೂಸನ್ ಟ್ರೈ ಮಾಡ್ಬೋದು ಇನ್ ಕೇಸ್ ಒಂದ್ ಒಳ್ಳೆ ಅಮೌಂಟಿಗೆ ಸಿಕ್ಕಿದ್ರೆ. ಇಲ್ಲಾಂದ್ರೆ ವೈಶಾಖ್ ಅವರನ್ನು ಕೂಡ ಆಸ್ ಅ ಬ್ಯಾಕಪ್ ಪ್ಲೇಯರ್ ಆಗಿ ರಿಟರ್ನ್ ಮಾಡ್ಬೋದು. ಮತ್ತೆ ಹರ್ಪ್ರೀತ್ ಬ್ರಾರ್ ಅವರನ್ನು ನೋಡ್ತೀರಾ?
ಮೈನ್ ನಂದು will
Left arm spinner Harpreet Brar.
ಹಾ.
ಹರ್ಪ್ರೀತ್ ಬ್ರಾರ್, ಬಟ್ ಅವರು ಬ್ಯಾಟಿಂಗ್ ಅಲ್ಲಿ ಆ ಎಲ್ಲೋ ಒಂದು ಹಾಗೆ ಅಪರೂಪಕ್ಕೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಬಟ್ ಬೌಲಿಂಗ್ ಅಲ್ಲಿ ಚೆನ್ನಾಗಿದೆ. ಬಟ್ ಇಲ್ಲಿ as a all complete all round pure all rounder ಇದ್ರೆ ಒಳ್ಳೇದಾಗಿರುತ್ತೆ. ಹರ್ಪ್ರೀತ್ ಬ್ರಾರ್ ಬ್ಯಾಟಿಂಗ್ ಅಲ್ಲಿ ಅಷ್ಟೇನ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿ ಸಿಕ್ ನೋಡಕ್ ಸಿಕ್ಲಿಲ್ಲ ನಮ್ಗೆ for P B K S. ಎಲ್ಲೋ ಅಪರೂಪಕ್ಕೆ ಒಂದ್ಸರಿ ಆಡಿದ್ದಾರೆ. ಅವ್ರಕ್ಕಿಂತ ಇನ್ನೂ ಒಳ್ಳೊಳ್ಳೆ ಆಪ್ಷನ್ಸ್ ಇದೆ ಆಕ್ಷನ್ ಅಲ್ಲಿ. ನೀವೇನಂತೀರಾ?
ಅದೇ ಒಳ್ಳೆ ಆಪ್ಷನ್ಸ್ ಇದೆ, ಅವ್ರು ಟಾರ್ಗೆಟ್ ಮಾಡ್ಬೋದು, ನೋಡ್ಬೇಕು. ಅಂಡ್ ಶ್ರೇಯಸ್, ನೀವು three R T M options ಹೇಳಿಲ್ಲ ನೀವು.
ಯಾ, ನಮ್ದು will Jacks, Siraj ಮಾಡಿದ್ರೆ ಇನ್ನೂ ಒಳ್ಳೆ ಇರ್ತಿತ್ತು, ಬಟ್ ಅದು ಗೊತ್ತಿಲ್ಲ ಆಗುತ್ತಾ ಇಲ್ವಾ ಅಂತ. ಆಮೇಲೆ ವೈಶಾಖ್ ವಿಜಯ್ ಕುಮಾರ್ ಅವರು ಒಂದ್ ಇನ್ನೊಂದ್ ಚಾನ್ಸ್ ಕೊಟ್ರು ಕೊಡ್ಬೋದು. ಯಾಕಂದ್ರೆ ಲಾಸ್ಟ್ ಸೀಸನ್ ಅಲ್ಲಿ ಬೌಲಿಂಗ್ ಲೈನ್ ಅಪ್ ಅಲ್ಲಿ ಎಲ್ರು ಫ್ಲಾಪ್ ಆದಾಗ ಇವ್ರು ಕೆಲವೊಮ್ಮೆ ಒಂಥರ ಹೋಪ್ಸ್ ನ ಕೊಟ್ಟಿದ್ದಾರೆ. ಅವ್ರದ್ದು ಹೆಸರು ತಗೊಂತೀನಿ. ಆಮೇಲೆ ನಂಗೆ ಟ್ರಂಪ್ ಕಾರ್ಡ್ ಆಗಿ ಸ್ವಪ್ನಿಲ್ ಸಿಂಗ್ ಅವ್ರು ಬಂದ್ರೆ ಇನ್ನೂ ಒಳ್ಳೆ ಪವರ್ ಪ್ಲೇ ಅಲ್ಲಿ ಸ್ವಲ್ಪ ಗೇಮ್ ಚೇಂಜ್ ಮಾಡೋ ಅಬಿಲಿಟಿ ಕಾಣಿಸ್ತಿದೆ. ಇದು ಆರ್ ಟಿ ಎಂ. ಮತ್ತೆ ಇನ್ ಕೂಡ ಸ್ಟಾರ್ ಪ್ಲೇಯರ್ಸ್ ಇದಾರೆ, ಅವ್ರಿಗೆ ಮಾಡಿದ್ರು ಮಾಡ್ಬೋದು. ಬಟ್ ಏನಾದ್ರು ಸ್ವಲ್ಪ out of the box think ಮಾಡಿ ಏನಾದ್ರು ಮಾಡಿದ್ರೆ ಈ ಈ ತರ ಇರುತ್ತೆ ಅಂತ ಹೇಳ್ತೀನಿ ಅಷ್ಟೇ. ನಿಮ್ದು?
ಅಷ್ಟೇ, ಆಲ್ಮೋಸ್ಟ್ ಎಲ್ಲಾ ಪಾಯಿಂಟ್ಸ್ ಕವರ್ ಆಗಿದೆ. ಮತ್ತೆ ಮೋಹಿತ್ ಶರ್ಮಾ ಅವರನ್ನು ಟ್ರೈ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಒಂದು ಇಂಡಿಯನ್ ಡೆತ್ ಓವರ್ ಸ್ಪೆಷಲಿಸ್ಟ್ ಕೂಡ. ಸ್ವಲ್ಪ ಫಾರಿನ್ ಪ್ಲೇಯರ್ಸ್ ಮೇಲೆ ಡಿಪೆಂಡೆನ್ಸಿ ಸ್ವಲ್ಪ ಕಮ್ಮಿ ಆಗ್ತದೆ.
ಸೊ ಇದು R C B retention analysis ಆಗಿತ್ತು. ಸೊ ನಿಮ್ಗೆ ಯಾರೆಲ್ಲ ರಿಟೈನ್ ಮಾಡ್ಬೇಕು ಅಂತ, ಸಾರಿ, ಯಾರೆಲ್ಲ ಆಕ್ಷನ್ ತಗೊಳ್ಬೇಕು ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.